ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ತೋಳ ಬಂತು ತೋಳ ಕತೆ ಕೇಳಿದ್ವಿ. ಮಕ್ಕಳು ಊಟ ಮಾಡ್ಲಿಲ್ಲ ಅಂದ್ರೆ ತೋಳಕ್ಕೆ ನಿನ್ನ ಹಿಡಿದು ಕೊಟ್ಬಿಡ್ತೀನಿ ಅಂತ ಅಮ್ಮ ಹೆದರಿಸ್ತಿದ್ರು. ಅಮ್ಮ ಹೆದರಿಸ್ತಿದ್ದ ಈ ಮಾತು ಈಗ ನಿಜವಾಗಿದೆ. ಉತ್ತರ ಪ್ರದೇಶದ bahraichnalli ತೋಳಗಳು ಊರಿಗೆ ನುಗ್ಗಿ ಮಕ್ಕಳನ್ನೇ ಎತ್ತುಕೊಂಡು ಹೋಗ್ತಿವೆ. ಉತ್ತರ ಪ್ರದೇಶದ bahraich ಜಿಲ್ಲೆಯ ಸುತ್ತಮುತ್ತಲ ಗ್ರಾಮಗಳಲ್ಲಿ ಕಳೆದ 1 ತಿಂಗಳಿಂದ ತೋಳಗಳ ಆರ್ಭಟ ಜೋರಾಗಿದೆ. ಇವರೆಗೂ 8 ಮಂದಿ ಮಕ್ಕಳು ಸೇರಿ 10 ಮಂದಿಯನ್ನ ತೋಳಗಳು ಬೇಟೆಯಾಡಿ ಕೊಂದು ತಿಂದಿದೆ. ಮನೆ ಹೊರಗೆ ಆಟ ಆಡ್ತಿದ್ದ ಮಕ್ಕಳು ಇದ್ದಕ್ಕಿದ್ದಂತೆ ತೋಳಗಳ ಬಾಯಿಗೆ ಆಹಾರವಾಗ್ತಿದ್ದಾರೆ. 35ಕ್ಕೂ ಹೆಚ್ಚು ಜನ ತೋಳಗಳ ಅಟ್ಯಾಕ್ನಿಂದ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಸಾಮಾನ್ಯವಾಗಿ ಗುಡಿಸಲುಗಳಲ್ಲಿ ವಾಸಿಸುವ ಜನರೇ ಈ ನರಭಕ್ಷಕ ತೋಳಗಳ ಟಾರ್ಗೆಟ್. ನಸುಕಿನ ಜಾವ 2ರಿಂದ 3 ಗಂಟೆ ಸಮಯದಲ್ಲಿ ಗುಡಿಸಲು ಬಳಿ ಬಂದು ಹೊರಗೆ ಮಲಗಿರುವ ಮಕ್ಕಳ ಕುತ್ತಿಗೆಗೆ ಬಾಯಿ ಹಾಕಿ ಸದ್ದಿಲ್ಲದೆ ಎಳೆದೊಯ್ತಿವೆ. 56 ವರ್ಷದ ಮಹಿಳೆಯನ್ನು ತೋಳ ಬೇಟೆಯಾಡಿ ಕಾಡಿಗೆ ಒಯ್ದು ತಿಂದು ಹಾಕಿದೆ. ತೋಳಗಳ ದಾಳಿ ಅರಣ್ಯಾಧಿಕಾರಿಗಳಿಗೆ ತಲೆನೋವಾಗಿದೆ. ಜನ ಆತಂಕದಲ್ಲಿ ಬದುಕುವಂತಾಗಿದೆ. ತೋಳ ಸೆರೆಗೆ ಉತ್ತರ ಪ್ರದೇಶ ಅರಣ್ಯ ಇಲಾಖೆ ಆಪರೇಷನ್ ಭೇಡಿಯಾ ಶುರು ಮಾಡಿದ್ದಾರೆ. ಈ ತೋಳ ಸೆರೆ ಹಿಡಿಯೋಕೆ ಮಕ್ಕಳ ಮೂತ್ರದಲ್ಲಿ ನೆನೆಸಿಟ್ಟ ಗೊಂಬೆಗಳನ್ನ ಬಯಲು ಪ್ರದೇಶದಲ್ಲಿ ಇಟ್ಟು ಬಲೆ ಬೀಸಿದ್ದಾರೆ. ಮಕ್ಕಳ ಮೂತ್ರಕ್ಕೆ ಆಕರ್ಷಣೆಯಾದ ತೋಳ ಬಂದು ಸೀದಾ ಬೋನಿಗೆ ಬೀಳಲಿದೆ. bahraichnalli 2 ತೋಳಗಳು ನರಭಕ್ಷಕವಾಗಿ ಮಾರ್ಪಟ್ಟಿದೆ. ಗುಂಪಿನಲ್ಲಿ ದಾಳಿ ಮಾಡೋ ಬದಲು ಒಂಟಿಯಾಗಿ ಬಂದು 2 ತೋಳಗಳು ಮಕ್ಕಳನ್ನ ಹೊತ್ತೊಯ್ದು ತಿಂದು ಹಾಕುತ್ತಿವೆ. ಸುಮಾರು 30-40 ವರ್ಷಗಳ ಹಿಂದೆ ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ತೋಳಗಳು ಬಂದು ಮಕ್ಕಳನ್ನ ಹೊತ್ತೊಯ್ತಿದ್ದುವು ಅನ್ನೋ ಪುಕಾರು ಇದ್ದಿತ್ತು. ಪಾವಗಡ ಸುತ್ತಮುತ್ತ 4 ದಶಕದ ಹಿಂದೆ ತೋಳಗಳು ಹಳ್ಳಿಗೆ ನುಗ್ಗಿ ಮಕ್ಕಳನ್ನ ಎತ್ತಿಕೊಂಡು ಹೋಗ್ತಿದ್ವು. ಈಗ bahraichnalli ಇಂಥದ್ದೇ ಆತಂಕ ಇದೆ. ಅರಣ್ಯಾಧಿಕಾರಿಗಳು ಬೋನಿನಲ್ಲಿ ಗೊಂಬೆಗಳನ್ನ ಇಟ್ಟು ತೋಳಗಳ ಸೆರೆಗೆ ಹರಸಾಹಸ ಪಡ್ತಿದ್ದಾರೆ.